ಸರಿ ಸರಿ ಸರಿ, ಅವರೇ ಕಾಲ್ ಮಾಡ್ತಿದ್ದಾರೆ. ನಾವು ಮಧ್ಯಾಹ್ನ ಊಟಕ್ಕೆ ಸಿಗೋಣ.
ಹಾಂ.
ಹಲೋ, ಆಫೀಸಲ್ಲಿದ್ದೀನಿ ರೀ. ಹರಿಣಿ,
ಪ್ರಾಜೆಕ್ಟ್ ಡೆವಲಪ್ಮೆಂಟಲ್ಲಿ ಎರರ್ ಬರ್ತಿದೆ. ಏನು ಮಾಡಿದ್ರೂ ಕಂಪ್ಲೀಟ್ ಮಾಡೋಕ್ಕೆ ಆಗ್ತಿಲ್ಲ.
Relax baby, relax. ಒಂದು ಕೆಲಸ ಮಾಡು, ಆದಿ ಹತ್ರ ಕೇಳು, ಪಕ್ಕ ನಿನ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಆ?
He will help you.
Adina?
Yeah,
Okay madam.
bye, see you.
ಹ್ಞೂ. ಆದಿಯವರೇ.
ನನಗಿಷ್ಟು ಮರ್ಯಾದಿನಾ? ಓ ಹರಿಣಿಯವರೇ, ನಮ್ಮಿಂದ ಏನಾಗ್ಬೇಕಿತ್ತು?
Aadi, can you please help me?
ತಾವು ನನ್ನ ಹತ್ರ ಡೌಟಾ? ಅಲ್ಲ, ನಾವೆಲ್ಲ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸು, 35% ಬಂದ್ರು ಪಾರ್ಟಿ ಮಾಡೋರು, ನೀವು 98% ಬಂದ್ರು ಕಣ್ಣೀರು ಹಾಕೋರು. ನಿಮಗೆ ನನ್ನ ಹೆಲ್ಪ್ ಅಂದ್ರೆ
Aadi please, ಸುಮ್ಮನೆ ರೇಗಿಸ್ಬೇಡ ಕಣೋ. ಪ್ರಾಜೆಕ್ಟ್ ಡಿಪ್ಲಾಯ್ಮೆಂಟ್ ಇವತ್ತೇ ಮುಗಿಸ್ಬೇಕು, ಪ್ರಾಡಕ್ಟ್ ಲೈವ್ ಬೇರೆ ಇದೆ. ಪ್ಲೀಸ್ ಬಾರೋ.
ಓಕೆ.
ಹ್ಞೂ.
ನೀನು ಯಾಕೆ ಈ ಫ್ರೇಮ್ವರ್ಕಲ್ಲಿ ಮಾಡಿದ್ಯಾ? ಇಂಟಿಗ್ರೇಷನ್ ಫ್ರೇಮ್ವರ್ಕಲ್ಲಿ ಮಾಡಬೇಕಿತ್ತು.
ಹಾಂ, ನನ್ಗೆ ಯಾಕೋ ಅದು ಇಷ್ಟ ಆಗಿಲ್ಲ.
ನಿನಗಿಷ್ಟ ಆಗಿಲ್ಲ ಅಂದರೆ don't like and don't share.
Comedy ಮಾಡಬೇಡ್ವೋ.
ಇದನ್ನ COMEDY ಅಂದರೆ ಇನ್ ಮಿಸ್ಟರ್ ಬೀನ್ ಮೂವೀಸ್ ಎಲ್ಲ ನೋಡ್ರಿ ಏನು ಹೇಳ್ತೀಯಾ?
ಹ್ಞೂ.
ಹಾಂ, ಈ ಫೋಟೋ ನಾನು ಅವತ್ತೇ ನೋಡಿದ್ದೆ. ಚಿಕ್ಕ ವಯಸ್ಸಲ್ಲಿ ನಿಮ್ಮ ಅಪ್ಪ ಅಮ್ಮ ಹೇಗಿದ್ರೋ ಈಗಲೂ ಹಾಗೇ ಇದ್ದಾರೆ.
ಛೇ, ನಾನು ತಪ್ಪಾಗಿ ತಿಳ್ಕೊಂಡ.
ಇವಾಗ ಔಟ್ಪುಟ್ ಬಂತಾ? ಸಮಾಧಾನನಾ?
Thanks Aadi.
It's okay.
ಏ, ನೀನು ಚಿಕ್ಕ ವಯಸ್ಸಲ್ಲಿ ತುಂಬ ದಪ್ಪ ಇದ್ದೆ ಕಣೋ, ನಿನ್ನನ್ನು ಕಂಡಿಡಿಯೋಕೆ ಆಗಲಿಲ್ಲ.
ಹ್ಞೂ ಸಾಕು, ನೀನು ಅಷ್ಟೇ ಅಲ್ಲಿ ಕಂಬಿ ಕಟ್ಕೊಂಡಿದ್ದೆ, ಈಗ ಈ ಅನ್ನೋ ಕೋಲ್ಗೇಟ್ ಮಾಡಲ್ ಥರ ಆಗ್ಬಿಟ್ಟಿದ್ಯಾ?
ಓಕೆ, ಹಾಗಿದ್ರೆ ಹೊಸ್ದಾಗಿ ಪರಿಚಯ ಮಾಡ್ಕೊಳ್ಳೋಣವಾ?
ಹ್ಞೂ, ನಮ್ಮ ಪರಿಚಯ ವಿಚಿತ್ರವಾಗಿದೆ. ಸರಿ ಹಾಗಾದ್ರೆ I am Aadi.
By the way, I am ಓಡ್ಕ.
ಏಯ್ ಸುಮ್ಮನೆ ಇರ್ತೀಯಾ? ಸೌಮ್ಯ ಮ್ಯಾಮ್ ಇದನ್ನೂ ಹೇಳಿದಾರ. ಫಸ್ಟ್ ಡೇನೆ ನನಗೆ ಶೇಪ್ ಔಟ್ ಆಗಿತ್ತು.
ಅದು ಸರಿ, ಸ್ಕೂಲ್ ಮುಗಿದ್ಮೇಲೆ ಏನೇನು ಮಾಡಿದೆ?
10th ಮುಗಿಬೇಕಾದ್ರೆ ಏನಾಯಿತು ಅಂತ ನಿನಗೆ ಗೊತ್ತು.
ಹ್ಮ್.
ಅಲ್ಲಿಂದ ಮನೆ ಚೇಂಜ್ ಮಾಡಿದ್ವಿ. ಆಮೇಲೆ PU engineering first company, 2 years on site, ಈಗ ಈ ಕಂಪ್ನೀಲಿ. ಇದೆಲ್ಲಕ್ಕಿಂತ ನನ್ನ ಮನಸ್ಸಲ್ಲಿ ಉಳ್ದಿರೋದಂದರೆ ನಮ್ಮ ಸ್ಕೂಲ್ ಡೇಸ್ ಅಷ್ಟೇ.
ಹ್ಮ್.
ಸ್ಕೂಲ್ ಮುಗ್ದಿದ ತಕ್ಷಣ ಸೀದಾ ಮನೆಗೆ ಓಡ್ ಬರ್ತಿದ್ದೆ. ಯೂನಿಫಾರ್ಮು ಬಿದ್ದೆ, TV ಎದುರು ಕೂರ್ತಿದ್ದೆ. ಆಗ ದೂರದರ್ಶನ್ ಚಾನಲಲ್ಲಿ ಚಂದ್ರಕಾಂತ, ಅಲಿಫ್ ಲೈಲಾ, ರಾಮಾಯಣ ಮಹಾಭಾರತ ಇವೆಲ್ಲ ನನ್ನ ಫೇವ್ರೆಟ್ ಶೋ.
ಹ್ಮ್.
ಅಪ್ಪ ಅಂತೂ ಅಂಡಿಗೆ ಒದ್ಬಿಟ್ಟೆ ಎಬ್ಸ್ಬೇಕಾಗಿತ್ತು.
ಇನ್ನೊಂದ್ ಮರ್ತೆ ನೀನು, ಮಾಲ್ಗುಡಿ ಡೇಸ್.
ಮಾಲ್ಗುಡಿ ಡೇಸ್.
ಮತ್ತೆ ಫ್ರೆಂಡ್ಸ್ ಎಲ್ಲ?
ಯಾರೂ ಟಚ್ಚಲ್ಲೇ ಇಲ್ಲ. ಸುನೀಲ ಮಾತ್ರ ಅವತ್ತಿಂದ ಇವತ್ತಿನ ತನಕ ಎದೆ ಮೇಲೆ ಅಚ್ಚೆ ಹಾಕಿರೋ ಥರ ಅಂಟ್ಕೊಂಡ್ಬಿಟ್ಟಿದ್ದಾನೆ.
Anyway, thanks for the help Aadi. Actually ನೀನೇನಾದರೂ ಹೆಲ್ಪ್ ಮಾಡಿಲ್ಲ ಅಂದಿದ್ರೆ ನಮ್ಮ ಪ್ರಾಜೆಕ್ಟ್ ಮ್ಯಾನೇಜರ್ ಹತ್ರ ಸರಿಯಾಗಿ ಉಗ್ಗಿಸ್ಕೊಂಡ್ಬಿಡ್ತಿದ್ದೆ.
It's okay.
ಆದಿ, ನಾನು ನಿನ್ನ ಹತ್ರ ಏನೋ ಒಂದು ವಿಷಯ ಕೇಳ್ತೀನಿ, ನೀನು ತಪ್ಪು ತಿಳ್ಕೊಳ್ಳಲ್ಲ ತಾನೆ?
ಹ್ಞೂ, ಕೇಳಿ, ಅದರಲ್ಲೇನಿದೆ?
ಅದು ಸ್ಕೂಲ್ನಲ್ಲಿದ್ದಾಗ ಮೋನಿಕಾಗೆ ಕಾಲ್ ಮಾಡಿ ಯಾಕೆ ಹಾಗೆಲ್ಲ ಮಾಡಿದ್ದೆ?
ಅದು ನೀನು ಇನ್ನೂ ಮರ್ತಿಲ್ವಾ?
ಹ್ಞೂ.
ಹ್ಞೂ. ನನ್ನ ಫ್ರೆಂಡ್ ಅಶೋಕ್ ಅವಳನ್ನ ಅಷ್ಟು ಇಷ್ಟಪಡ್ತಿದ್ದ. ಅವನು ಅವಳ ಮನೆಗೆ ಫೋನ್ ಮಾಡಿದ್ದ. ಅವ್ರಪ್ಪ ರಿಸೀವ್ ಮಾಡ್ಬೇಕಾ? ಆ ಗುಲ್ಟು ನನ್ನ ಮಗ ಹೆದರ್ಕೊಂಡು ನನ್ನ ಹೆಸ್ರಲ್ಲಿ ಫೋನ್ ಕುಕ್ಕಿದ್ದಾನೆ. ಅವರಪ್ಪನ ನನ್ನ ಮೇಲೆ ಎರಾ ಬೀರಿ ಎಗ್ರಾಡ್ಬಿಟ್ಟಿದ್ದಾನೆ. ಅವತ್ತೇ ನನಗೆ ಗೊತ್ತಾಗಿದ್ದು ಈ ಲವರ್ಸ್ ಅಂದ್ರೆ ಇಷ್ಟೊಂದು ಹೆದರ್ಕೊಳ್ತಾರೆ ಅಂತ.
ಆದಿ, ಸಾರಿ, ಇದೆಲ್ಲ ನನಗೇನು ಗೊತ್ತಿಲ್ಲದೆ ಸೌಮ್ಯ ಮೇಡಮ್ ಹತ್ರ ನೀನೇ ಫೋನ್ ಮಾಡಿದ್ದು ಅಂತ ಹೇಳಿ ನೀನೊಬ್ಬ ದೊಡ್ಡ ಲೋಫರ್ ಅಂತ ಹೇಳ್ಬಿಟ್ಟಿದ್ದೀನಿ.
ಅಮ್ಮ ತಾಯಿ, ಈ ಹೆಣ್ಮಕ್ಳು ಬುದ್ಧಿ ಮೊಣ್ಕಾಲ್ ಗಂಟ ಅಂತೇಳಿ ಇದಕ್ಕೇನೆ. ನಿನ್ನನ್ನೆಲ್ಲಾದ್ರೂ ವೀಕೆಂಡ್ ವಿತ್ ರಮೇಶ್ ಪ್ರೋಗ್ರಾಮಿಗೆ ಕರ್ಕೊಂಡೋಗಿ ನನ್ನ ಬಗ್ಗೆ ಹೇಳು ಅಂದ್ರೆ ನನ್ನ ಇಮೇಜೇ ಹಾಳು ಮಾಡಾಕ್ತ್ಯಾ.
ಓ, ಏನ್ ನೀನ್ ದೊಡ್ಡ ಕಿಸದ್ ದಬ್ಬಾಕಿದ್ಯಾ ಅಂತ ರಮೇಶ್ ಅವ್ರು ನಿನ್ ಮೇಲೆ ಎಪಿಸೋಡ್ ಮಾಡ್ಬಿಡ್ತಾರೆ.
ಓ ಪಾಪ ಅಂತ ಹೆಲ್ಪ್ ಮಾಡಿದ್ರೆ ಒಳ್ಳೆ ಒಂದು ಬಿರುದೆ ಕೊಟ್ಟೆ. ಹಾಂ,
ಏ ಹೌದು, ಅವತ್ ಪೇಪರ್ ಓದ್ತಿದ್ದಾಗ ಹಾಗೆ ಪರಾರಿ ಆಗ್ಬಿಟ್ಟಲ್ಲ ಯಾಕೆ?
ನಿನಗೆ ರಂಗಸ್ವಾಮಿ ನೆನಪಿದಾನ?
ಅದೇ ಯಾವಾಗ ನೋಡಿದ್ರು ಸೆಕೆಂಡ್ ರ್ಯಾಂಕು ಥರ್ಡ್ ರ್ಯಾಂಕು ತಗೊಂತಿದ್ನಲ್ಲ ಅವನಾ?
ಎಕ್ಸಾಕ್ಟ್ಲಿ ಅವನೇ.
ಹ್ಮ್.
10th ಆದಮೇಲೆ ಅವರಪ್ಪ ತೀರ್ಕೊಂಡ್ಬಿಟ್ರು. ಅವರಪ್ಪನ ಬಿಸ್ನೆಸ್ ಎಲ್ಲ ಲಾಸ್ ಆಗಿ ತುಂಬ ಸಾಲ ಮಾಡ್ಕೊಂಡ. ಕಡೆಗೆ ಚೈನ್ ಸ್ನ್ಯಾಚಿಂಗ್ ಹಿಡಿದ್ಬಿಟ್ಟ. ಈಗ ನಾವೆಲ್ಲ ಸೇರಿ ಅವನಿಗೊಂದು ಹೋಟ್ಲ್ ಹಾಕ್ಕೊಡೋಣ ಅಂತ ಇದೀವಿ.
ಆದಿ, ಆದಿತ್ಯ, ಹಾಂ, ಇವನಾ? ಅಲ್ಲ, ಇವನು. ಹ್ಞೂ, ಆದಿ ಪ್ರೊಫೈಲೇ ಸಿಗ್ತಿಲ್ಲ ಅಲ್ಲ. ಒಂದು ಕೆಲಸ ಮಾಡೋಣ, ನಮ್ಮ ಸ್ಕೂಲ್ ಸ್ಲ್ಯಾಮ್ ಬುಕ್ ನೋಡೋಣ. ಹ್ಞೂ ಹ್ಞೂ ರಘು, ಸಂಧ್ಯಾ, ಪ್ರವೀಣ, ಸುನೀಲ, ದೀಪಾ, ಕವಿತಾ. ಆದಿತ್ಯ ಹೊಸ್ಮನೆನಾ? ಓ, 1983 ಬಾರ್ನು, ಪೈಸಸ್ಸಾ?
ಆ, ಆ,
ಟಿಫನ್ ಆಯ್ತಾ?
Excuse me.
ಹಾಂ.
ನಿನ್ನೆ ತಾನೇ ಅಷ್ಟು ಚೆನ್ನಾಗಿ ಮಾತಾಡಿದ್ಲು, ಇವತ್ತೇನಾಯಿತು? ಈ ಹುಡುಗಿರ್ನ ಅರ್ಥ ಮಾಡ್ಕೊಳೋದೇ ತುಂಬ ಕಷ್ಟ ಗುರು.
ಸಾರಿ ಆದಿ, ಪಕ್ಕದಲ್ಲಿ ಸೀಟ್ ಖಾಲಿ ಇತ್ತು ಅಂತ ಬಂದು ಕೂತೆ, ಆದರೆ ಮಧ್ಯದಲ್ಲಿ ಬಂದು ಕೂಡ್ತಾರೆ ಅಂತ ಗೊತ್ತಿರಲಿಲ್ಲ.
It's okay, ಪರವಾಗಿಲ್ಲ.
ನಾಳೆಯಿಂದ ಜೊತೆಗೆ ಕೂರೋಣ, ಸರಿನಾ?
ಹ್ಮ್.
ಹ್ಮ್. ಹ್ಮ್.
Hello hello hello, ಒಂದು ನಿಮಿಷ.
ಹ್ಮ್.
ಹಾಂ, ನೀವಿಬ್ಬರೇ ಯಾವಾಗಲೂ ಆಡ್ಬೇಕಾ?
ಹ್ಮ್.
ನಿಮ್ಮ ಪಾನ್ ಯಾವುದು?
ಬ್ಲ್ಯಾಕ್.
ಏ, ಬ್ಲ್ಯಾಕ್ ಗೆಲ್ಲೋದು ತಗೊಳ್ಳಿ, ಆಡಿ ಮೇಡಮ್.
ಹ್ಮ್.
ಹ್ಮ್ ಹ್ಮ್. ಓ.
ಸೂಪರ್, ಆಡಿ. ಅಲ್ಲಿ ನೋಡಿ, ಆಫ್ ರಿಂಗು. ಸ್ವಲ್ಪ ಆಚೆ ಆಚೆ, ಹಾಂ ಹಾಂ, ಆ ಕಡೆ ಈಗ ಆಡಿ. ಓ, ಇವ್ರ ಆಟನ ಹೆಂಗೆ ಆಡ್ತಿದಾರೆ ನೋಡಿ.
ಹ್ಮ್.
ನೀವು ಆ ಕಡೆ ಹೋಗಿ. ಏನೋ ಬಿತ್ತು ನೋಡಿ.
ಹಾಂ.
ಆಡಿ ಆಡಿ. ಏ.